Audio Jungle. Audio Jungle.
ಮುಂದೆ వచ్చేస్తాడు, అందరికి ముందే వెళ్తాడు.
ಬೇತಮಂಗಲ ಇದು ಸೆಕೆಂಡ್
ಸೆಕೆಂಡ್ ಬ್ಲಾಕ್.
ಇದು ಕೂಡ ಬೇತಮಂಗಲ ಸೆಕೆಂಡ್ ಬ್ಲಾಕ್ ನಲ್ಲಿ
ನಮೋ ದೇವೇಭ್ಯಃ ಮಂಗಳಂಗಾನ್ ಸಮರ್ಪಯಾಮಿ.
ಬಂದೇ ಅಲ್ಲ.
ಬಾಲ್ಕೊಂಡೆಲ್ಲ ಬರ್ಬ ಮುಕ್ಕೊಂಡಟ್ಲ.
ಧ್ರುವಂ ತೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂ ದ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯ ಸಪ್ರತದಪಾಂ ಮೇ ಗೋಭಾಯ ಹೇತದಭ್ಯಾಸವಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ಮೇ ಶಮನೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯನಂತರಾಯ ಸರ್ವಸ್ವಮೋತಿ ರಾತ್ರವತ್ತಮಹರ್ಭವತಿ ಸರ್ವಸ್ಯಾಪ್ತೆ ಸರ್ವಸ್ಯ ನಿತ್ಯೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಯೋ ಮೇಧಾದೋ ಸ್ವರಪ್ರೋಕ್ತೋ ಮೇಧಯುಕ್ತಾಯಾಂ ಶುಭ ನಕ್ಷತ್ರ ಶುಭ ಕರಣ ಶುಭ ಯೋಗ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಪುಣ್ಯಾಯಾಂ ಪುಣ್ಯಕಾಲೆ ಮಹಾಪುಣ್ಯ ಶುಭ ತಿಥೌ ಯಜಮಾನಸ್ಯ ಸಕುಟುಂಬಾನಾಂ ಸಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ಶುಭಾಭಯ ಆಯುಷ್ಯಾನಂದಾಯ ಆರೋಗ್ಯೇಶ್ವರಾದಿವಿರುದ್ಧ್ಯರ್ಥಂ ಯಜಮಾನಸ್ಯ ಗ್ರಾಮಾಭಿವೃದ್ಧ್ಯರ್ಥಂ ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವತಾ ವೃದ್ಧ್ಯರ್थे ವಿದ್ಯುತ್ ಮಹಾಲಕ್ಷ್ಮಿ ದೇವತಾ ಪೂಜಾ ಆರಾಧನಾಖ್ಯಂ ಕರ್ಮ ಕರಿಷ್ಯೆ. ತದಾದೌ ತನ್ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪ್ರಾರ್ಥನಂ ಚ ಕರಿಷ್ಯೆ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ. ಯಾಮಿ ಸ್ಥಾನಾಂಗ ಪುನರಾಚಮಂ ಸಮರ್ಪಯಾಮಿ. ಯುವಂ ವಸ್ತ್ರಾಣಿ ಪಿ ವಸಾವಸಾದೆ ಯುವೋರಚ್ಛಿದ್ರಾಮಂತವಃ ಸರ್ಗಃ.
ಬೇತಮಂಗಲ ಬೇತಮಂಗಲ ಇದು ಎರಡನೇ ಬ್ಲಾಕ್, ಸೆಕೆಂಡ್ ಬ್ಲಾಕಲ್ಲಿ ಕುಡಿಯೋ ನೀರನ್ನು, ಶುದ್ಧ ಕುಡಿಯೋ ನೀರಿನ ಘಟಕ ಉದ್ಘಾಟನೆ ಮಾಡಿದ್ದೀವಿ, ಲೋಕಾರ್ಪಣೆ ಮಾಡಿದ್ದೀವಿ. ಪ್ರತಿಯೊಂದು ಕುಟುಂಬದಲ್ಲೂ ಇಲ್ಲಿರೋ ಅಂಥವ್ರಿಗೆ ಕುಡಿಯೋ ನೀರಿನ ಆರೋ ಪ್ಲ್ಯಾಂಟ್ಸ್ನ ಹಾಕ್ಕೊಳ್ಳಿಕ್ಕಾಗಲ್ಲ. ಯೋಗ್ಯವಾಗಿರುವಂಥ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಯೋಗ್ಯವಾಗಿರೋ ಕುಡಿಯೋ ನೀರು ಅಂತಂದರೆ ಅರ್ಥ ಮಾಡ್ಕೋಬೇಕು. ಈ ಒಂದು ಘಟಕದ ವೆಚ್ಚ ಅಂದರೆ ಈ ಒಂದು ಆರೋ ಪ್ಲ್ಯಾಂಟ್ದು ಯೂನಿಟ್ ಹನ್ನೆರಡು ಲಕ್ಷ ಇದೆ. ಹನ್ನೆರಡು ಲಕ್ಷ ಯಾಕೆ ಅಷ್ಟು ಕಾಸ್ಟ್ಲಿದು ಮಾಡಿದ್ದೀವಿ ಅಂದರೆ, ಐದು ವರ್ಷ ಮೇಂಟೆನೆನ್ಸ್ ಯಾರಿಗೆ ನಾವು ಹೆಬಿಟೈಟ್ ಕಂಪ್ನಿಗೆ ಕುಡಿಯೋ ನೀರಿನ ಘಟಕ ಮಾಡ್ಲಿಕ್ಕೆ ಹಾಕಿದ್ದೀವಿ, ಕೊಟ್ಟಿದ್ದೀವಿ, ಜವಾಬ್ದಾರಿ ಕೊಟ್ಟಿದ್ದೀವಿ. ಅವರೇ ಐದು ವರ್ಷಗಳ ಕಾಲ ಮೇಂಟೈನ್ ಮಾಡ್ತಾರೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಖರ್ಚು ಮಾಡಿ ಮನೆಯಲ್ಲಿ ಆರೋ ಪ್ಲ್ಯಾಂಟ್ನ ಹಾಕ್ಕೊಳ್ಳೋದಕ್ಕೆ ಅವಕಾಶ ಇರಲ್ಲ ಕೆಲವೊಂದು ಮನೆಗಳಲ್ಲಿ. ಅಂಥ ಕುಟುಂಬಗಳು ಯೋಗ್ಯವಾಗಿರೋ ಕುಡಿಯೋ ನೀರು ಕುಡಿಬೇಕು ಅಂತ ಮಾಡಿದ್ದೀವಿ. ಒಂದು ಸೈಂಟಿಸ್ಟ್ ರಿಸರ್ಚ್ ಮಾಡಿ ಸರ್ವೆ ಮಾಡಿ ಅದ್ರದ್ದು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. T D S ten fifteen twenty ಇರುತ್ತೆ ಮನೆಯಲ್ಲಿರುವಂಥ ಕುಡಿಯೋ ನೀರಿನ ಆರೋ ಪ್ಲ್ಯಾಂಟ್ಸ್ ಇರುತ್ತಲ್ಲ, ಅದರಲ್ಲಿ ಟಿ ಡಿ ಎಸ್ಸು ಟೆನ್ ಇರುತ್ತೆ, ಫಿಫ್ಟೀನ್ ಇರುತ್ತೆ, ಟ್ವೆಂಟಿ ಇರುತ್ತೆ. ಅಂದರೆ ನಮ್ಮ ಆರೋಗ್ಯಕರ ನಮ್ಮ ಆರೋಗ್ಯಕ್ಕೆ ಆರೋಗ್ಯವಾಗಿರುವಂಥ ಮಿನರಲ್ಸ್ ಏನಿರುತ್ತೆ ಅವೆಲ್ಲ ಹೊರ್ಟೋಗಿರುತ್ತೆ ಕುಡಿಯೋ ನೀರಲ್ಲಿ, ಬರೀ ಅದು ಪ್ಯೂರಿಫೈ ಆಗಿರುತ್ತೆ. ಇವತ್ತು ನಾವು ಕೊಡ್ತಾ ಇರುವಂಥ ಕುಡಿಯೋ ನೀರಿನ ಘಟಕ, ಈ ನೀರನ್ನ ಇವ್ರು ಎಲ್ಲಾದರೂ ಟೆಸ್ಟ್ ಮಾಡಿಸ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲಾದರೂ ಟೆಸ್ಟ್ ಮಾಡಿಸ್ಲಿ, ಎಲ್ಲಾದರೂ ಕೂಡ ರಿಸರ್ಚ್ ಸೆಂಟರ್ಸಲ್ಲಿ ಟೆಸ್ಟ್ ಮಾಡಿಸ್ಲಿ, ಇನ್ನೂರು ಇರುತ್ತೆ ಟಿ ಡಿ ಎಸ್. ಅಂದರೆ ಹೆಲ್ತಿ ಆಗಿರುವಂಥ ಮಿನರಲ್ಸು, ಕುಡಿಯೋ ನೀರಿನಲ್ಲಿ ಸಿಗಬೇಕಾಗಿರುವಂಥ ಆರೋಗ್ಯಕರವಾಗಿರುವಂಥ ಅಂಶಗಳು ಈ ನೀರಲ್ಲಿರುತ್ತೆ. ಬರುವಂಥ ದಿನಗಳಲ್ಲಿ ಇವ್ರಿಗೆ ಕೆಲವೊಂದೆಲ್ಲ ಫಿಲ್ಟರ್ ನೀರು ಸಪ್ಲೈ ಮಾಡ್ತಾರೆ, ಅದರಲ್ಲಿ ಬರ್ತಾ ಬರ್ತಾ ಬೋನ್ಸು ಟೊಳ್ಳಾಗುತ್ತೆ. ಆ ನೀರಲ್ಲಿ ಏನೂ ಶಕ್ತಿ ಇರಲ್ಲ, ಎಲ್ಲ ಕಳೆದು ಬಿಟ್ಟಿರ್ತಾರೆ. ಆದರೆ ಅವನ್ನೆಲ್ಲ ದೂರದೃಷ್ಟಿ ಇಟ್ಕೊಂಡು ಒಂದು ಏಜೆನ್ಸಿ ನಾವು ಯಾರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ ನಮ್ಮ ಇಡೀ ಕ್ಷೇತ್ರದಲ್ಲಿ ಕುಡಿಯೋ ನೀರಿನ ಘಟಕಗಳನ್ನ ಅಳವಡಿಸ್ಬೇಕು ಅಂತ, ಅವರು ಒಂದು ರಿಸರ್ಚ್ ಮಾಡಿ ಸರ್ವೆ ಮಾಡಿ ಅದರ ರಿಪೋರ್ಟ್ಸ್ ತಗೊಂಡು ಅದರ ಎಕ್ಸ್ಪರ್ಟ್ಸು ಒಂದು ಸರ್ವೆ ಮಾಡಿ ಅದ್ರದ್ದು ಒಂದು ಜವಾಬ್ದಾರಿಯನ್ನು ಸರಿಯಾದ ರೀತಿ ನಿಭಾಯಿಸಿದ್ದಾರೆ. ಆರೋಗ್ಯಕರವಾಗಿರುವಂಥ ನೀರು ಕೊಡ್ತಾ ಇದ್ದೀವಿ, ಆರೋಗ್ಯಕರವಾಗಿರುವಂಥ ವಾತಾವರಣನ ಸೃಷ್ಟಿ ಮಾಡಬೇಕು ಅಂತ ಅಂದ್ಬಿಟ್ಟು ಕಳಕಳಿಯಿಂದ ಮಾಡ್ತಾ ಇದ್ದೀವಿ. ಗೌರವವಾಗಿ ನಿಮ್ಮ ಮೇಲಿರುವಂಥ ಗೌರವದಿಂದ ಇದನ್ನ ಈ ಕೆಲಸನ ಜವಾಬ್ದಾರಿಯಿಂದ ಮಾಡ್ತಾ ಇದ್ದೀವಿ. ಈ ಕೆಲವೊಂದು ಜಾಗದಲ್ಲಿ ಪ್ರತಿ ಮನೆಯಲ್ಲೂ ಆರೋ ಪ್ಲ್ಯಾಂಟ್ಸ್ನ ಮಾಡ್ಕೊಳ್ಳೋದಕ್ಕೆ ಅಥವಾ ದುಡ್ಡು ಖರ್ಚು ಮಾಡಿ ಸ್ವಂತ ಮನೆಯಲ್ಲಿ ಒಂದು ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗಿರಲ್ಲ. ಎಲ್ರಿಗೂ ನಾವು ರಸ್ತೆ ಮಾಡಲಿ, ಇನ್ನೊಂದು ಕೆಲಸ ಮಾಡಲಿ, ಅದು ಕಾಣಲ್ಲ, ಜನಗಳಿಗೆ ಕಾಣಲ್ಲ. ಯಾವ್ಯಾವ ಜಾಗದಲ್ಲಿ ಕುಡಿಯೋ ನೀರಿನ ಅವಶ್ಯಕತೆ ಇದೆ, ಹೈಮಾಸ್ ಲೈಟ್ನ ಅವಶ್ಯಕತೆ ಇದೆ, ಅದು ಅವ್ರ ಬಗ್ಗೆ ಇರುವಂಥ ಗೌರವ ಕಳಕಳಿಯಿಂದ ಮಾಡಿದೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಇವತ್ತಿಲ್ಲಿ ಎಷ್ಟು ಜನ ಬಂದಿದ್ದಾರೆ, ನಾವು ಯಾವ್ಯಾವ ಜಾಗದಲ್ಲಿ ಕುಡಿಯೋ ನೀರಿನ ಘಟಕಗಳನ್ನ ಮಾಡ್ತೀವಿ, ಅವರಿಗೆ ಐದು ವರ್ಷಗಳ ಕಾಲ ಮೇಂಟೆನೆನ್ಸ್ ಮಾಡ್ತೀವಿ, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಐದು ವರ್ಷಗಳ ಕಾಲ ಯಾವ ಏಜೆನ್ಸಿಗೆ ನಾವು ಇವತ್ತು ಈ ಇನ್ಸ್ಟಾಲೇಷನ್ ಮಾಡ್ಲಿಕ್ಕೆ ಜವಾಬ್ದಾರಿ ಕೊಟ್ಟಿರ್ತೀವಿ, ಮೇಂಟೆನೆನ್ಸ್ ಕೂಡ ಅವರಿಗೆ ಕೊಟ್ಟಿರ್ತೀವಿ. ಸರ್ಟಿಫಿಕೇಟ್ ಏನಿದೆ, ಸರ್ಟಿಫೈ ಮಾಡಿದ್ದಾರೆ, ಪ್ರೂವ್ ಆಗಿದೆ, ಇದರಲ್ಲಿ ಇಷ್ಟು ಆರೋಗ್ಯಕರವಾಗಿದೆ, ಈ ನೀರು ಎಷ್ಟು ಆರೋಗ್ಯಕರವಾಗಿದೆ ಅನ್ನುವಂಥದ್ದಕ್ಕೆ ಸರ್ಟಿಫಿಕೇಟ್ಸ್ ಇಲ್ಲಿ ಹಾಕ್ಲೇಬೇಕು. ನನ್ನನ್ನು ಪೂಜೆಗೆ ಕರೆಯಕ್ ಮುಂಚೆ ನೀವು ಅದನ್ನ ಮೆನ್ಷನ್ ಮಾಡಿರ್ಬೇಕು ಅಂತ ನಾನಿವತ್ತು ಯಾರು ಫಿಲ್ಟರ್ಸ್ನ ಮಾಡ್ತಾ ಇದ್ದೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ. ಒಂದು ಒಂದು ವಿಚಾರ, ಮಳೆ ಬರ್ತಾ ಇದೆ, ಇತ್ತೀಚಿನ ದಿನಗಳಲ್ಲಿ ಮಳೆ ಬರ್ತಾ ಇದೆ. ಸರ್ಕಾರನೂ ಅಧಿಕಾರದಲ್ಲಿ ಜವಾಬ್ದಾರಿಯಿಂದ ಇದೆ. ಪ್ರತಿಯೊಂದು ಕುಟುಂಬನ ಕಾಪಾಡಬೇಕು ಅನ್ನುವಂಥ ಕಳಕಳಿ ನಮ್ಮ ಸರ್ಕಾರಕ್ಕೆ ಇದೆಯಾ ಇಲ್ವಾ ಅಂತ ಇವತ್ತು ಸ್ಥಳೀಯವಾಗಿರುವಂಥ ರೈತರಿರ್ಬೋದು, ಆ ಭಾಗದಲ್ಲಿರುವಂಥ ಜನಸಾಮಾನ್ಯರು ಕೂಡ ಯೋಚನೆ ಮಾಡಬೇಕು. ಸರ್ಕಾರದ ಚಿಂತನೆ ಏನು, ಕಳಕಳಿ ಏನು, ಆಲೋಚನೆ ಏನು, ಯೋಜನೆಗಳೇನು ಅಂತ. ಅದರ ಪೂರಕವಾಗಿ ಕೂಡ ನಾವು ನಿಮ್ಮ ಬಗ್ಗೆ ಗೌರವವಾಗಿ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಅಂತ ಇಚ್ಛಾಶಕ್ತಿಯಿಂದ ಮುಂದೆ ಬಂದು ನಿಮ್ಗೆ ಯಾವ್ಯಾವ್ದು ಅವಶ್ಯಕತೆ ಇದೆ, ಯಾವ ಸಂದರ್ಭಕ್ಕೆ ನಾವು ನಿಮ್ ಜೊತೆ ನಿಂತು ಕೆಲಸ ಮಾಡ್ಬೇಕು ಅನ್ನುವಂಥ ವಿಚಾರ ಬಂದಾಗ ಜವಾಬ್ದಾರಿಯಿಂದ ನಡೆಯುವಂಥ ಮನಸ್ಥಿತಿನ ಬೆಳೆಸ್ಕೊಂಡು ಮಾಡ್ತಾ ಇದೀವಿ. ಅಷ್ಟೇ ಅಲ್ಲ, ನಮ್ಮ ಕೆ ಜಿ ಎಫ್ಗೆನೆ ಬರುವಂಥ ದಿನಗಳಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಿರೋದ್ರಿಂದ, ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಿರೋದ್ರಿಂದ, ಇವೆರಡೂ ಒಂದ್ ಸಾವಿರ ಎಕರೆ ಜಾಗದಲ್ಲಿ ಮಾಡಿರೋದ್ರಿಂದ ಮುಂದೆ ಭವಿಷ್ಯದಲ್ಲಿ ನಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಓದೋವಂಥ ಮಕ್ಕಳಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡುವಂಥ ಒಂದು ನೆಲೆ ಕೆ ಜಿ ಎಫ್ ಆಗತ್ತೆ. ಆ ಒಂದು ಸಾವಿರ ಎಕರೆ ಜಾಗದಲ್ಲಿ ಹತ್ತತ್ರ ಆ ಎಂಬತ್ ಸಾವಿರ ಇಂದ ಒಂದು ಲಕ್ಷ ಕುಟುಂಬಗಳಿಗೆ ಉದ್ಯೋಗ ಕೊಡುತ್ತೆ. ವಿದ್ಯಾವಂತರಿಗೆ, ವಿದ್ಯಾವಂತರ ಅಲ್ಲದೆ ಇರೋರ್ಗೂ ಕೂಡ ಪರ್ಯಾಯವಾಗಿ ಉದ್ಯೋಗ ಸೃಷ್ಟಿ ಮಾಡುವಂತ ಜಾಗನ ನಾವು ಸರ್ಕಾರದಲ್ಲಿ, ನಮ್ಮ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಒತ್ತಾಯ ಮಾಡಿ ಬೆಮೆಲ್ ಆ ಕಡೆ ಈ ಕಡೆ ಇರುವಂತ ಎಲ್ಲಾ ಜಾಗನ ಸರ್ಕಾರಕ್ಕೆ ವಾಪಸ್ ಕೊಡ್ಸಿರೋದ್ರಿಂದ ಕೆ ಡಿ ಬಿ ಅವರು ಕೂಡ ಇಪ್ಪತ್ಮೂರು ಕೋಟಿ ದುಡ್ಡು ಕಟ್ಟಿ ಆ ಜಾಗನ ಇಂಡಸ್ಟ್ರೀಸ್ ಪರ್ಪಸ್ಗೆ ರಿಸರ್ವ್ ಮಾಡ್ಕೊಂಡಿರೋದ್ರಿಂದ ಬರುವಂತ ದಿನಗಳಲ್ಲಿ I T company, software company, productions company, ಒಳ್ಳೆ ಕಂಪನೀಸ್ ಈ ಜಾಗದಲ್ಲಿ ಬರೋದಕ್ಕೆ ಅವಕಾಶ ಮಾಡುವಂತ ನೆಲೆನ ನಾವು ಮಾಡಿದೀವಿ. ಬಂದು ಒಂದು ಏರಿಯಾಗೆ ಒಂದ್ ಲೈಟ್ ಹಾಕಿದೀವ, ಹೈಮಾಸ್ಟ್ ಲೈಟ್ ಹಾಕಿದೀವ, ಅದೇ ಒಂದ್ ಕಳಕಳಿಯಿಂದ ಕೆಲಸ ಮಾಡ್ತಾ ಇಲ್ಲ, ದೂರದೃಷ್ಟಿ ಇದೆ. ನಾನು ನಿಮ್ಮ ಹಾಗೆ ಒಂದ್ ತಾಯಿ, ಹೆಣ್ಮಗು, ನಿಮ್ ಮನೆಗೆ ನೀವ್ ಏನ್ ಒಳ್ಳೇದ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರಾ, ಅದೇ ರೀತಿ ನಾನು ಒಂದ್ ಕ್ಷೇತ್ರಕ್ಕೆ ಏನ್ ಒಳ್ಳೇದ್ ಮಾಡ್ಬೇಕು ಅಂತ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡುವಂತವಳು. ರೈತರಿಗೆ ಏನ್ ಮಾಡ್ಬೇಕು, ರೈತರು ಚೆನ್ನಾಗ್ ಆಗೋದಕ್ಕೆ ನಾನ್ ರೈತರಿಗೆ ಏನ್ ಮಾಡ್ಬೇಕು, ಓದ್ಕೊಂಡಿರುವಂತ ಮಕ್ಳು ಬೇರೆ ಊರ್ಗ್ ಹೋಗಿ ಕೆಲಸ ಮಾಡ್ಬಾರ್ದು ಅಂದ್ರೆ ನನ್ ಜವಾಬ್ದಾರಿ ಏನು, ನನ್ ಕಳಕಳಿ ಏನು ಅಂತ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಈ ಪ್ರಯತ್ನ ಒಂದ್ ದಿನದ್ದಲ್ಲ, ಐದು ವರ್ಷಗಳ ಕಾಲ ಪ್ರಯತ್ನ ಮಾಡಿದೆ, ಜಾಗ ಕಂಡಿಡ್ದೆ, ಸರ್ಕಾರದ ಗಮನಕ್ಕೆ ತಗೊಂಬಂದೆ. ಸರ್ಕಾರ ಆ ಜಾಗ ಗುರ್ತಿಸೋ ಅಂತ ಪರಿಸ್ಥಿತಿಗೆ ಬಂದಾಗ ಆ ಜಾಗದಲ್ಲಿ ಭವಿಷ್ಯದಲ್ಲಿ ಯಾವ ತರ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಯಾವ ಥರ ಇಂಡಸ್ಟ್ರೀಸ್ ಬರಬೇಕು, ಯಾವ ಥರ ಕಂಪ್ನೀಸ್ ಬರಬೇಕು ಅನ್ನುವಂಥ ವಿಚಾರದಲ್ಲಿ ಬಹಳ ಪ್ರಯತ್ನ ಮಾಡಿದ್ದೀವಿ. ನಮ್ಮಲ್ಲಿ ಓದೋವಂಥ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ, ನನ್ನ ಮಗು ಆಗಲಿ ನಿಮ್ಮ ಮಗು ಆಗಲಿ, ಈ ಜಾಗದಲ್ಲೇ ಉದ್ಯೋಗ ಸಿಗಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಪ್ರಾಮಾಣಿಕವಾಗಿರುವಂಥ ಶ್ರದ್ಧೆಯಿಂದ ಪ್ರಯತ್ನ ಮಾಡಿದ್ದೀನಿ. ಯಾರು ಏನಾದರೂ ಮಾತಾಡಲಿ, ಅದು ಚರಿತ್ರೆಯಲ್ಲಿ ಉಳಿದೋಗುತ್ತೆ. ಒಂದು ಸಾವಿರ ಎಕರೆ ಏನು ಕಡಿಮೆ ಅಲ್ಲ, ಐವತ್ತು ಎಕರೆ ಅಲ್ಲ, ನೂರು ಎಕರೆ ಅಲ್ಲ, ಇನ್ನೂರು ಎಕರೆ ಅಲ್ಲ, ಒಂದು ಸಾವಿರ ಎಕರೆ. I T company ಬರಲಿ, ಸಾಫ್ಟ್ವೇರ್ ಕಂಪ್ನಿ ಬರಲಿ, ನಾಳೆ ಯಾವುದೇ ಕಂಪ್ನೀಸು ಈ ಚೆನ್ನೈ ಕಾರಿಡಾರ್ ರೋಡ್ ಬಂದಿರೋ ಪಕ್ಕದಲ್ಲೇ ಇಂಡಸ್ಟ್ರೀಸ್ ಬರೋದ್ರಿಂದ ಭವಿಷ್ಯದಲ್ಲಿ ಬ್ಯಾಂಗ್ಳೂರ್ಗಿಂತ ಒಳ್ಳೆ ವಾತಾವರಣ ಕೆ ಜಿ ಎಫ್ಗೆ ಬರುತ್ತೆ, ಡಿಮ್ಯಾಂಡ್ ಬರುತ್ತೆ, ರೈತರ ಜಮೀನಿಗೆ ಬೆಲೆ ಬರುತ್ತೆ. ಇವತ್ತು ನ್ಯಾಷನಲ್ ಹೈವೇ ಬಂದಿರೋದ್ರಿಂದ ಜೊತೆ ಜೊತೆಯಲ್ಲಿ ಓದ್ಕೊಂಡಿರೋ ಅಂಥವ್ರಿಗೆ, I T I ಮಾಡ್ಕೊಂಡಿರೋರು, ಡಿಪ್ಲೊಮಾ ಮಾಡ್ಕೊಂಡಿರೋವಂಥ ಮಕ್ಕಳಿಗೆ ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷದಲ್ಲಿ ಈ ಭಾಗದಲ್ಲಿ ಕಂಪನೀಸ್ ಬರೋದ್ರಿಂದ ಖಂಡಿತವಾಗೂ ಉದ್ಯೋಗ ಅವಕಾಶಗಳು ಇಲ್ಲೂ ಕೂಡ ಸೃಷ್ಟಿಯಾಗುತ್ತೆ. ನೆಕ್ಸ್ಟ್ ಒಂದು ಐದತ್ತು ವರ್ಷಗಳಲ್ಲಿ ಬೇರೆ ಬೇರೆ ಊರುಗಳಿಂದ ನಮ್ಮ ಊರುಗಳಿಗೆ ಬರ್ತಾರೆ, ಬಾಡಿಗೆಗಿದ್ದು ಕೆಲ್ಸಕ್ಕೆ ಹೋಗ್ತಾರೆ ಅಂತ ವಾತಾವರಣ ಸೃಷ್ಟಿ ಆಗತ್ತೆ ಅಂತ ನಾನು ದೇವ್ರ ಸಾಕ್ಷಿಯಾಗಿ ನಿಮ್ಗೆ ಇವನ್ನ ಹೇಳೋದಕ್ಕೆ ನಾನೇ
ಬುಲೆಟ್ ಬುಲೆಟ್ ಟ್ರೈನ್ ಇವತ್ತು ಪೇಪರ್ ಬಂದಿದೆ ಬಿಟ್ಬಿಟ್ಟಿದ್ದಾರೆ.
ಬಿಟ್ಟಿದ್ದೀರ, ಅದು ಎಲ್ಲಿ ಹೋಗುತ್ತೆ ಒಂಚೂರು ತಿಳಿಸಿ ಮೇಡಮ್ ಅವರೇ.
ಅಲ್ಲಿ ಎಲ್ಲಿಲ್ಲ ದೇವನಹಳ್ಳಿ ಅನ್ನ ಮೈ ಚೆನ್ನೈ, ಮೈಸೂರು ಟು ಚೆನ್ನೈ ಬೇ ಅದೇ ಇಬ್ರು పోతా ఉంటే దీంట్లో
ಅಲ್ಲಲ್ಲಪ್ಪ, ಬೇತ್ ಮಲ್ತು ಎಡ್పోతుంది.
ಬೇರೆ ಏನಾದರೂ ನಿಮಗೆ ಬೇರೆ ಸಮಸ್ಯೆ ಇದ್ರೂ ಕೂಡ ನಾನೇ ಖುದ್ದಾಗಿ ಒಂದು ತಿಂಗಳಲ್ಲಿ ಒಂದ್ಸತಿ ನಿಮಗೆ ಬೇತಮಂಗಲ ಅಲ್ಲಿ ನಾನು ನಿಮಗೆ ಕ್ಯಾಂಪ್ ಮಾಡಿಸ್ತೀನಿ. ರೆವಿನ್ಯೂ ಡಿಪಾರ್ಟ್ಮೆಂಟ್ನ, ಫುಡ್ ಡಿಪಾರ್ಟ್ಮೆಂಟ್ನ, ಸಿ ಡಿ ಪಿ ಒ ಡಿಪಾರ್ಟ್ಮೆಂಟ್ನ ಎರಡು ಸಾವಿರ ಯಾರಿಗೆ ಬರ್ತಾ ಇಲ್ಲ, ಪೆನ್ಷನ್ ಯಾರಿಗೆ ಸರಿಯಾಗಿ ಬರ್ತಾ ಇಲ್ಲ, ರೇಷನ್ ಕಾರ್ಡ್ ಇದ್ದೂ ಕೂಡ ಅದ್ರ ಪ್ರಯೋಜನ ಯಾರಿಗ್ ಆಗ್ತಾ ಇಲ್ಲ, ಒಂದು ತಿಂಗಳ ಒಳಗಡೆ ನಾವು ಬೇತ್ಮಂಗ್ಲಕ್ಕೆ ಬಂದು ನಿಮ್ಮ ಸಮಸ್ಯೆಗಳಿಗೆ ಅಲ್ಲೇ ಖುದ್ದಾಗಿದ್ದು ಸ್ಥಳೀಯವಾಗಿರುವಂಥ ಸಮಸ್ಯೆಗಳಿಗೆ ಅಹವಾಲು ಸ್ವೀಕರಿಸ್ತೀವಿ. ಅಲ್ಲೇ ಸಮಸ್ಯೆಗೆ ಪರಿಹಾರ ಕೂಡ ಹುಡ್ಕುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಏನೇ ಕೆಲಸ ಮಾಡಿದ್ರು ಅವಕಾಶ ಕೊಟ್ಟಿರೋದಕ್ಕೆ ಯೋಗ್ಯವಾಗಿ ಜವಾಬ್ದಾರಿಯಾಗಿ ಕೆಲಸ ಮಾಡ್ಬೇಕನ್ನುವಂಥ ಕಳ್ಕಳಿಯಿಂದ ಮಾಡಿದ್ದೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್.